ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾ.
ಕೆ ಆರ್ ನಗರ ತಾಲೂಕಿನ ನಗರ ಪ್ರದೇಶದಲ್ಲಿ ಇವತ್ತು ಪಕ್ಷದ ಈ ಒಂದು ಸಾರ್ವಜನಿಕ ಸಭೆಯಲ್ಲಿ ತಾಲೂಕಿನ ಹಳ್ಳಿ ಹಳ್ಳಿಗಳಿಂದ ಇವತ್ತು ಸಾಕಷ್ಟು ರೈತರು, ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ತಾಲೂಕಿನ ಹಿರಿ ಜೀವಿಗಳು ಎಲ್ಲರೂ ಕೂಡ ಇವತ್ತು ಈ ಒಂದು ಸಭೆಯಲ್ಲಿ ತಮ್ಮ ಸಮಯವನ್ನ ಮೀಸಲಿಟ್ಟು ಬಂದು ಬಹಳ ಅತ್ಯಂತ ತಾಳ್ಮೆಯಿಂದ ಸಮಾಧಾನಕರವಾಗಿ ಒಂದು ಕುರ್ಚಿನೂ ಕೂಡ ಸಮಯ ಮಧ್ಯಾಹ್ನ ಮಾನ್ಯ ಕುಮಾರಣ್ಣವರು ತಮ್ಮೆಲ್ಲರ ಪ್ರೀತಿಯ ಮನೆ ಮಗ ಅಂತಕ್ಕಂಥ ಒಂದು ಭಾವನೆಯಲ್ಲಿ ತಾವೆಲ್ಲರೂ ಸಾಕಷ್ಟು ವರ್ಷಗಳಿಂದ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣನ ವಿಶೇಷವಾಗಿ ರೈತ ಪರವಾದಂತ ಚಿಂತನೆ, ಒಂದು ಕಾಳಜಿಗೆ, ಅದರಲ್ಲೂ ಈ ಭಾಗದ ನಿಕಟಪೂರ್ವ ಶಾಸಕರು ಸನ್ಮಾನ್ಯ ಕುಮಾರಣ್ಣವರ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಮೂರು ಬಾರಿ ಕೆ ಆರ್ ನಗರ ಕ್ಷೇತ್ರದಿಂದ ಶಾಸಕರಾಗಿ ಎರಡನೇ ಬಾರಿ ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಪ್ರವಾಸೋದ್ಯಮ ಇಲಾಖೆಯನ್ನ ಪ್ರತಿನಿಧಿಸಿ ಮಂತ್ರಿಗಳಾಗಿ ಬಹಳ ಶಿಸ್ತುಬದ್ಧವಾಗಿ ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಸನ್ಮಾನ್ಯ ಸಾರಾ ಮಹೇಶಣ್ಣವರ ಬಹಳ ದಿನಗಳಿಂದ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಕೆ ಆರ್ ನಗರದ ನಮ್ಮ ತಾಲೂಕಿನ ಜನತೆಗೆ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತಕ್ಕಂಥದ್ದು ಹಲವಾರು ದಿನಾಂಕಗಳು ಅವರು ಘೋಷಣೆಯನ್ನ ಮಾಡಿದ್ರು ಕೂಡ ಮಧ್ಯದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಒಂದು ಅಧಿವೇಶನ ಏನು ನಡೆಯಿತು, ಆ ಹಿನ್ನೆಲೆಯಲ್ಲಿ ಒಂದು ಸ್ವಲ್ಪ ತಡವಾಗಿದ್ರು ಕೂಡ ಬಹಳ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ಇವತ್ತು ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಈ ಕಾರ್ಯಕ್ರಮದ ಒಂದು ಯಶಸ್ಸಿಗೆ ಇವತ್ತು ಸಾರಾ ಮಹೇಶ್ ಅಣ್ಣ ಅವರ ಒಂದು ಪಾತ್ರ ಬಹಳ ದೊಡ್ಡ ಪಾತ್ರ ಅಂತಕ್ಕಂಥದ್ದು ನಾವೆಲ್ಲರೂ ಭಾವಿಸಿದ್ದೇವೆ. ಪ್ರಾಸ್ತಾವಿಕವಾಗಿ ಈ ಒಂದು ಸಭೆಯಲ್ಲಿ ತಮ್ಮೆಲ್ಲರನ್ನು ಕುರಿತು ನಮ್ಮೆಲ್ಲರ ಮಾರ್ಗದರ್ಶಕರು ಹಿರಿಯಕರಾಗಿರ್ತಕ್ಕಂಥ ಎಚ್ ವಿಶ್ವನಾಥ್ ಅಣ್ಣವರು ಕೂಡ ಮಾತನಾಡಿದ್ದಾರೆ. ಶಾಸಕಾಂಗ ಪಕ್ಷದ ನಾಯಕರು, ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಬಾಬಣ್ಣವರು ಕೂಡ ಮಾತನಾಡಿದ್ದಾರೆ. ಮಂಡ್ಯ ಜಿಲ್ಲೆಯ ನಮ್ಮ ನಾಯಕರು, ಮಾಜಿ ಸಂಸದರು, ಪಾಂಡವಪುರ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು ಹಾಗೂ ಮಂತ್ರಿಗಳು ಆಗಿ ರಾಜ್ಯವನ್ನ ಪ್ರತಿನಿಧಿಸಿರ್ತಕ್ಕಂಥ ಸನ್ಮಾನ್ಯ ಸಿ ಎಸ್ ಪುಟ್ಟರಾಜಣ್ಣವರು ಕೂಡ ಮಾತನಾಡಿದ್ದಾರೆ. ಮತ್ತೊಬ್ಬರು ಹಿರಿಯಕರು, ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ನಿಕಟಪೂರ್ವ ಶಾಸಕರು, ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ನಾಡಗೌಡರು ಸಾಹೇಬರು ಕೂಡ ಮಾತನಾಡಿದ್ದಾರೆ. ಮೈಸೂರು ಜಿಲ್ಲೆಯ ನಾಯಕರಾಗಿರ್ತಕ್ಕಂಥ ಪಿರಿಯಾಪಟ್ಟಣ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ಹಿರಿಯಕರು ಮಾದೇವಣ್ಣ ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಮತ್ತೊಬ್ಬರು ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ಅಶ್ವಿನ್ ಅಣ್ಣ ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಮತ್ತೆ ಬಹು ಮುಖ್ಯವಾಗಿ ಮರೀಲಿಕ್ಕಾಗದೇ ಇರ್ತಕ್ಕಂಥ ಒಂದು ಹೆಸರು, ರಾಜ್ಯಾಧ್ಯಕ್ಷರು, ನಮ್ಮ ಬ್ಯಾಕ್ವರ್ಡ್ ಕಮಿಟಿಗೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರ ಅತ್ಯಂತ ಆತ್ಮೀಯರು ಅತ್ಯಂತ ಆತ್ಮೀಯರು ಹಿಂದುಳಿದಿರ್ತಕ್ಕಂಥ ಸಮುದಾಯಕ್ಕೆ ಪಕ್ಷದ ಕಡೆಯಿಂದ ಒಂದು ಧ್ವನಿಯಾಗಿ ಯಾವಾಗ ಹಿಂದುಳಿದ ಸಮುದಾಯಕ್ಕೆ ಒಂದು ಅನ್ಯಾಯ ಆದಂತ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರವಾಗಿ ಧ್ವನಿಯನ್ನ ಎತ್ತಿ ನಮ್ಮ ಪಕ್ಷದ ಪರವಾಗಿ ಈಗ ತಾನೇ ಮಾತನಾಡಿರ್ತಕ್ಕಂಥ ಮಳವಳ್ಳಿಯ ನಿಕಟಪೂರ್ವ ಶಾಸಕರು ಡಾಕ್ಟರ್ ಕೆ ಅಂದಾನಿ ಸಾಹೇಬ್ರೆ ಹಾಗೂ ನಮ್ಮ ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ ಮಂಜೇಗೌಡ್ರೆ, ಮತ್ತೊಬ್ಬರು ಮಾಜಿ ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ ಶ್ರೀಕಂಠೇಗೌಡ್ರೆ, ಜೊತೆಯಲ್ಲಿ ನಮ್ಮ ಮತ್ತೊಬ್ಬರು ಇತ್ತೀಚೆಗೆ ವಿಧಾನ ಪರಿಷತ್ನ ನೂತನ ಶಾಸಕರಾಗಿ ಆಯ್ತು, ಒಂದು ವರ್ಷ ಆಯ್ತು ಅನ್ಕೊಳ್ತೀನಿ ಅಣ್ಣ, ಆಗಿಲ್ಲ, ವಿವೇಕಾನಂದ ಅವರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಹಾಗೂ ಪಕ್ಷದ ಕಾರ್ಯಕರ್ತ ಬಂಧುಗಳು, ಎಲ್ಲ ಪ್ರಮುಖ ಮುಖಂಡರುಗಳು, ಮಹಿಳಾ ಘಟಕದ ಅಧ್ಯಕ್ಷರುಗಳು ಎಲ್ಲರೂ ಕೂಡ ತಾವಿಲ್ಲಿದ್ದೀರಿ. ಈಗಾಗಲೇ ಲೋಕಸಭಾ ಚುನಾವಣೆ ಕಳೆದು ಸಾಕಷ್ಟು ತಿಂಗಳುಗಳು ಕಳೆದಿವೆ. ಇವತ್ತು ಭಾರತ ರಾಷ್ಟ್ರ ಅತ್ಯಂತ ದೊಡ್ಡ ಜನಸಂಖ್ಯೆಯನ್ನ ಹೊಂದಿರತಕ್ಕಂಥ ರಾಷ್ಟ್ರ. ಭಾರತ ರಾಷ್ಟ್ರವನ್ನ ಇವತ್ತು ಸನ್ಮಾನ್ಯ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಆಡಳಿತವನ್ನ ಏನು ಮಾಡ್ತಾ ಇದ್ದಾರೆ. ಅವರ ಒಂದು ಸಚಿವ ಸಂಪುಟದಲ್ಲಿ ಇವತ್ತು ಬೃಹತ್ ಕೈಗಾರಿಕೆ ಹಾಗೂ ಉಕ್ಕಿನ ಸಚಿವರಾಗಿ ಬಹುಶಃ ಒಂದು ಐತಿಹಾಸಿಕವಾದಂತ ಒಂದು ಗೆಲುವು ಇವತ್ತು ಏನಾದರೂ ತಂದುಕೊಟ್ಟಿದ್ರೆ ಅದು ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಮತದಾರರು ಕೂಡ ಬಹಳ ಪ್ರಮುಖವಾದಂತ ಒಂದು ಪಾತ್ರವನ್ನ ವಹಿಸಿದ್ದೀರಾ ಅಂತಕ್ಕಂಥದ್ದನ್ನ ನಮ್ಮ ಜೀವನದಲ್ಲಿ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸಾಕಷ್ಟು ಇವತ್ತು ವೇದಿಕೆಯಲ್ಲಿ ಗಣ್ಯರು ಮಾತನಾಡಿದ್ದಾರೆ. ನನ್ನ ಅತ್ಯಂತ ಆತ್ಮೀಯರು ಹುಣಸೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹರೀಶ್ ರವರು ಕೂಡ ಬಹಳ ಅರ್ಥಗರ್ಭಿತವಾಗಿ ಬಹಳ ಚೊಕ್ಕದಾಗಿ ಮಾತನಾಡಿದ್ರು. ಬಹುಶಃ ಅದಕ್ಕೆ ಕಾರಣ ಸನ್ಮಾನ್ಯ ಸಾರಾ ಮಹೇಶ್ ಅಣ್ಣ ಅವರು ನಮಗೂ ಕೂಡ ಒಂದು ಸಮಯ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಭಾವಿಸಿದ್ದೇನೆ. ಅದಕ್ಕೆ ಮೂಲ ಕಾರಣ ಕ್ಷೇತ್ರದ ಜನತೆ ಮಧ್ಯಾಹ್ನ ಎರಡು ಗಂಟೆ ಆಗಿದೆ, ಹಾಗಾಗಿ ಊಟದ ಸಮಯ ಇವತ್ತು ಬಂದಿರತಕ್ಕಂಥದ್ದು. ತಾವೆಲ್ಲರೂ ಸನ್ಮಾನ್ಯ ಕುಮಾರಣ್ಣ ಅವರು ನೀವು ರಾಜಕೀಯವಾಗಿ ಗುರುತಿಸಿ ಬೆಳೆಸಿ ಇಷ್ಟು ಉನ್ನತವಾದಂತ ಒಂದು ಸ್ಥಾನಕ್ಕೆ ತಲುಪಿಸಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಂದ್ರು ಸನ್ಮಾನ್ಯ ಕುಮಾರಣ್ಣ ಅವರ ನುಡಿಮುತ್ತಿನ ಮಾತುಗಳನ್ನ ಕೇಳಲಿ ಅಂತಕ್ಕಂಥದ್ದು ಅಷ್ಟೇ ಬಿಟ್ರೆ ಬೇರೆ ಇನ್ಯಾವುದು ಕಾರಣ ಅಲ್ಲ. ನಾವು ನೋಡಿದ್ದೇವೆ ಸಾರಾ ಮಹೇಶ್ ಅಣ್ಣ ಅವರು ಬಹಳ ನೇರ ಸ್ವಭಾವದ ವ್ಯಕ್ತಿತ್ವ, ಅವರಲ್ಲಿ ಒಳಗೊಂದು ಹೊರಗಡೆ ಒಂದು ಇಲ್ಲ, ಹೌದಲ್ವೇ? ಬಹಳ ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮವನ್ನ ನಿರ್ವಹಿಸಿದ್ದಾರೆ. ಹಾಗಾಗಿ ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಕ್ ಹೋಗೋದಿಲ್ಲ. ಆದ್ರೆ ಒಂದೆರಡು ವಿಚಾರಗಳನ್ನ ಮಾತನಾಡಿ ನನ್ನ ಮಾತಿಗೆ ವಿರಾಮವನ್ನ ಕೊಡ್ತೇನೆ. ಇತ್ತೀಚೆಗಷ್ಟೇ ವೈಜಾಗ್ನಲ್ಲಿ ಇರ್ತಕ್ಕಂಥ ವಿಶಾಖಪಟ್ಟಣಂದ ಆ ಒಂದು ಸ್ಟೀಲ್ ಪ್ಲಾಂಟ್ ಏನಿದೆ, ಒಂದು ಕೈಗಾರಿಕೆಯ ಒಂದು ಉಕ್ಕಿನ ಕೈಗಾರಿಕೆ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಅದಕ್ಕೆ ಒಂದು ಜೀವವನ್ನು ಕೊಡಬೇಕು, ಹೇಗಾದ್ರೂ ಮಾಡಿ ಒಂದು ಹಠಕ್ಕೆ ಬಿದ್ದು ಒಂದು ಛಲದಿಂದ ನಮ್ಮ ಭಾರತ ರಾಷ್ಟ್ರದ ಆರ್ಥಿಕ ಸಚಿವರನ್ನ ಒಂದು ಸಲ ಅಲ್ಲ ಹಲವಾರು ಬಾರಿ ಸಮಯವನ್ನ ತೆಗೆದುಕೊಂಡು ಹೋಗಿ ಅವ್ರ ಮುಂದೆ ಕೂತು ನನ್ನ ಮೇಲೆ ವಿಶ್ವಾಸ ಇಡಿ, ದಯಮಾಡಿ ವೈಜಾಗ್ ಪ್ಲಾಂಟ್ಗೆ ಆರ್ಥಿಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಹಣಕಾಸನ್ನ ಬಿಡುಗಡೆ ಮಾಡಿ ಅಂತಕ್ಕಂಥದ್ದನ್ನ ಮನವಿಯನ್ನ ಮಾಡಿ ಇವತ್ತೇನು ಸನ್ಮಾನ್ಯ ಕುಮಾರಣ್ಣವರು ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಹರೀಶ್ ರವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಇವತ್ತು ನಮ್ಮ ರಾಜ್ಯದಲ್ಲಿ ನಿರುದ್ಯೋಗದ ಸಮಸ್ಯೆ ಯುವ ಸಮುದಾಯದಲ್ಲಿ ವಿಶೇಷವಾಗಿ ನಮ್ಮ ರೈತಾಪಿ ವರ್ಗದ ಮಕ್ಕಳು ಕೃಷಿ ಚಟುವಟಿಕೆಯನ್ನ ಮಾಡಿ ಮಕ್ಕಳಿಗೆ ಸಾಲ ಸೋಲ ಮಾಡಿ ವಿದ್ಯಾಭ್ಯಾಸವನ್ನ ಕೊಡಿಸಿದ್ದಾರೆ. ಆದ್ರೆ ವಿಪರ್ಯಾಸ ಇವತ್ತು ನಮ್ಮ ರೈತಾಪಿ ವರ್ಗದ ಹಾಗೂ ಸಮಾಜದಲ್ಲಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯದ ಮಕ್ಕಳುಗಳಿಗೆ ಇವತ್ತು ಉದ್ಯೋಗ ಸೃಷ್ಟಿ ಆಗದೆ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ವಿಪರ್ಯಾಸ. ಆದ್ರೆ ಇವೆಲ್ಲವನ್ನ ಇವತ್ತು ಬಗೆಹರಿಸಬೇಕು ಅಂತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣವರ ಮನಸ್ಸಿನಲ್ಲಿದೆ. ದಯಮಾಡಿ ಈ ವೇದಿಕೆ ಮೂಲಕ ಮಾಧ್ಯಮದ ಸ್ನೇಹಿತರು ಕೂಡ ಇವತ್ತು ಇಲ್ಲಿ ಕೂತಿದ್ದೀರಿ, ರಾಜ್ಯ ಸರ್ಕಾರಕ್ಕೆ ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ. ನಾನು ಒಬ್ಬ ಯುವಕ ಇದ್ದೇನೆ. ಪ್ರತಿನಿತ್ಯ ಸನ್ಮಾನ್ಯ ಕುಮಾರಣ್ಣ ಅವರ ಮನೆ ಬಾಗಿಲಿಗೆ I T I students, engineering students ಬಹಳ ಜನ ಇವತ್ತು ವಿದ್ಯಾಭ್ಯಾಸವನ್ನ ಪೂರೈಸಿದ್ದಾರೆ. ಆದ್ರೆ ಉದ್ಯೋಗಗಳೆಲ್ಲ ಮನೆ ಮುಂದೆ ಬರ್ತಾರೆ. ಇವತ್ತು ಕುಮಾರಣ್ಣ ಅವರು ಬೃಹತ್ ಕೈಗಾರಿಕೆ ಸಚಿವರಿದ್ದಾರೆ. ಯಾಕಾದ್ರೂ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಮಕ್ಕಳಿಗೆ ಉದ್ಯೋಗ ಸೃಷ್ಟಿಯಾಗುತ್ತೆ ಅಂತಕ್ಕಂಥ ವಿಶ್ವಾಸದಿಂದ ಇವತ್ತೇನು ಬರ್ತಾ ಇದ್ದಾರೆ. ಈ ವಿಶ್ವಾಸಕ್ಕೆ ಪೂರಕವಾಗಿ ನಮಗೆ ಪ್ರತಿಫಲ ಸಿಕ್ಕಬೇಕು ಅಂತಕ್ಕಂಥದ್ದಾದ್ರೆ ರಾಜ್ಯ ಸರ್ಕಾರ ಹಾಗೂ ಸರ್ಕಾರದ ಮಂತ್ರಿಗಳು ದಯಮಾಡಿ ಸನ್ಮಾನ್ಯ ಕುಮಾರಣ್ಣ ಅವರ ಜೊತೆಯಲ್ಲಿ ಕೈ ಜೋಡಿಸ್ಬೇಕು ಅಂತಕ್ಕಂಥದ್ದು ಈ ಸಭೆಯಲ್ಲಿ ಮಾಧ್ಯಮದ ಮೂಲಕ ನಾನು ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಇತ್ತೀಚೆಗಷ್ಟೇ, ಯಾಕೆಂದ್ರೆ ನಮ್ಮೆಲ್ರಿಗೂ ತಿಳಿದಾಗೆ ಇವತ್ತು ತಂಬಾಕು ಬೆಳೆಗಾರರು ಅಂದ್ರೆ ಕೇವಲ ನಮ್ಮ ರಾಜ್ಯದಲ್ಲಿ ತಂಬಾಕುವನ್ನ ಬೆಳೀತಕ್ಕಂಥ ತಾಲೂಕುಗಳು ಬಹಳ ಸೀಮಿತವಾಗಿದೆ. ಅದರಲ್ಲಿ ಹುಣಸೂರು, ಪಿರಿಯಾಪಟ್ಟಣ, ನಮ್ಮ ಎಚ್ ಡಿ ಕೋಟೆ, ಕೆ ಆರ್ ನಗರ, ಅರಕಲಗೂಡು ಇವಿಷ್ಟು ತಾಲೂಕುಗಳಿಗೆ ಮಾತ್ರ ಸೀಮಿತವಾಗಿ ಇವತ್ತು ನಮ್ಮ ರೈತಾಪಿ ವರ್ಗ ಏನು ಇವತ್ತು ತಂಬಾಕು ಬೆಳೆಯನ್ನ ಬೆಳೀತಾರೆ. ಈ ವರ್ಷ ಸರಿಯಾದಂತ ನಿಗದಿತ ಬೆಲೆ ನಮಗೆ ದೊರಕ್ತಾ ಇಲ್ಲ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನಮ್ಮ ಬಿಡದಿಯ ತೋಟದ ಮನೆಗೆ ಸನ್ಮಾನ್ಯ ಸಾರಾ ಮಹೇಶ್ ಅಣ್ಣ ಅವರಿದ್ರು, ಮಾದೇವಣ್ಣ ಅವರಿದ್ರು, ಹರೀಶ್ ರವರಿದ್ರು, ಅಶ್ವಿನ್ ಅಣ್ಣ ಅವರಿದ್ರು. ಮೈಸೂರು ಜಿಲ್ಲೆಯ ಎಲ್ಲ ನಮ್ಮ ಜೆ ಡಿ ಎಸ್ ಪಕ್ಷದ ನಾಯಕರ ಒಂದು ಸಮ್ಮುಖದಲ್ಲಿ ರೈತಾಪಿ ವರ್ಗದ ಒಂದಷ್ಟು ಜನ ವಿದ್ಯಾವಂತರು ಬಂದಿದ್ರು. ಅವರು ಬಂದು ಹೇಗಾದ್ರೂ ಮಾಡಿ ಇವತ್ತೇನು ನಮ್ಗೆ low grade, mid grade, high grade quality ಅಂತಕ್ಕಂಥದ್ದು ಸೆಟ್ ಆಗೋಗಿದೆ. ಅದಕ್ಕೆ ನಾನಾ ಕಾರಣಗಳಿದೆ. ಇವತ್ತು ನಮ್ಮ ಕೈಯಲ್ಲಿಲ್ಲ. ಇವತ್ತು ಧಾರಾಕಾರವಾಗಿ ಮಳೆ ಸುರಿದಂತ ಸಂದರ್ಭದಲ್ಲಿ ಇವತ್ತು ಮೆಟೀರಿಯಲ್ಗಳು ಲೋ ಗ್ರೇಡ್ ಆಗಿ ಬೆಳೀತದೆ, ಅದು ರೈತರ ಕೈಯಲ್ಲೂ ಇಲ್ಲ. ಇವೆಲ್ಲ ವಿಷಯಗಳು ಸನ್ಮಾನ್ಯ ಕುಮಾರಣ್ಣ ಅವರ ತೋಟದ ಮನೆಗೆ ಬಂದು ಅವ್ರಿಗೆ ಮನದಟ್ಟನ್ನ ಮಾಡಿ ಹೇಗಾದ್ರೂ ಮಾಡಿ ನಮಗೆ ಒಂದು ಒಳ್ಳೆ ರೇಟನ್ನ ಕೊಡಿಸ್ಕೊಡಿ ಈ ವರ್ಷ ಅಂತಕ್ಕಂಥದ್ದನ್ನ ಬಂದಂತ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ನವದೆಹಲಿಗೆ ಕರೆಸ್ಕೊಂಡ್ರು. ಅಲ್ಲಿ ಕರೆಸ್ಕೊಂಡು ಕಾಮರ್ಸ್ನ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಿಯೂಷ್ ಗೋಯಲ್ ರವರ ಜೊತೆನಲ್ಲಿ ದೀರ್ಘಕಾಲ ಮೀಟಿಂಗ್ ಅನ್ನ ಮಾಡಿದ್ರು. ತದನಂತರ ನಮ್ಮ ಮೈಸೂರು ಜಿಲ್ಲೆಯ ಎನ್ ಡಿ ಎ ಅಭ್ಯರ್ಥಿಗಳು, ಬಿಜೆಪಿಯ ಸಂಸದರಾಗಿರ್ತಕ್ಕಂಥ ಯದುವೀರ್ ಸಾಹೇಬರು ಕೂಡ ಆ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ರು. ನಾನು ಕೂಡ ಅನೇಕ ಸಭೆಗಳಲ್ಲಿ ಕೂತಿದ್ವು. ಹಾಗಾಗಿ ಅಂತಿಮವಾಗಿ ಏನು ತಂಬಾಕು ಬೆಳೆಗಾರರು ಒಂದು ನಿಗದಿತ ಬೆಲೆಯನ್ನ ಆಶಿಸ್ತಾ ಇದ್ರು, ಆ ಬೆಲೆಯನ್ನ ದೊರಕಲಿಕ್ಕೆ ಸನ್ಮಾನ್ಯ ಕುಮಾರಣ್ಣವರು ಪಟ್ಟಂತ ಒಂದು ಶ್ರಮ ಬಹುಶಃ ಇವತ್ತು ನಮ್ಮ ಕಣ್ಮುಂದೆ ಆ ಒಂದು ಸಾಕ್ಷಿ ಗುಡ್ಡೆ ಉಳಿದಿದೆ. ಹಾಗಾಗಿ ಒಂದು ಮಾತು ಕುಮಾರಣ್ಣ ಅವರು ಹೇಳಿದ್ರು, ಬಹುಶಃ ಮುಂದಿನ ವರ್ಷ ನೀವು ತಂಬಾಕು ಬೆಳೆಯೋದಕ್ಕಿಂತ ಮುಂಚಿತವಾಗಿ ಇವತ್ತು ನಾವು ಎಲ್ಲಾ ರೀತಿಯಾದಂತ ಕ್ರಮಗಳನ್ನ ಕೈಗೊಳ್ತೇವೆ, ಸರಿಯಾದಂತ ಒಂದು ನಿಗದಿತ ಬೆಲೆ ನಿಮ್ಗೆ ಪೂರಕವಾಗಿ ನಿಮ್ಗೆ ದೊರಕತಕ್ಕಂಥದ್ದಕ್ಕೆ ಎಲ್ಲಾ ರೀತಿಯಾದಂತ ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಡ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಇವತ್ತು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಹರೀಶ್ ರವರು ಒಂದು ಮಾತು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ನನಗೆ ಗೊತ್ತಿಲ್ಲ ಮಾಧ್ಯಮದಲ್ಲಿ ಇತ್ತೀಚಿನ ದಿನಗಳ ಚರ್ಚೆ ನನ್ನ ಗಮನದಲ್ಲಂತೂ ಇಲ್ಲ, ನಮ್ಮ ಶಾಸಕರ ಗಮನದಲ್ಲೂ ಇಲ್ಲ, ಪಕ್ಷದ ಚೌಕಟ್ಟಿನಲ್ಲೂ ಬಹುಶಃ ಇವು ಯಾವ ಚರ್ಚೆಗಳು ಆಗಿಲ್ಲ. ಆದ್ರೆ ಮಾಧ್ಯಮದಲ್ಲಿ ನಾನು ಕೂಡ ನೋಡಿ ತಿಳ್ಕೊಂಡೆ, ರಾಜ್ಯಾಧ್ಯಕ್ಷರು ಬದಲಾವಣೆಯ ಒಂದು ಸುದ್ದಿ ನಿಜಕ್ಕೂ ಕೂಡ ಅಪ್ರಸ್ತುತ. ಸನ್ಮಾನ್ಯ ಕುಮಾರಣ್ಣ ಅವರು ಇವತ್ತು ನವದೆಹಲಿಗೆ ಹೋಗಿರ್ಬೋದು, ಆದ್ರೂ ಕೂಡ ವಾರದಲ್ಲಿ ಒಂದು ದಿನ ಎರಡು ದಿನಗಳ ಕಾಲ ಅವರು ಕರ್ನಾಟಕಕ್ಕೆ ಅಂತ ಮೀಸಲಿಟ್ಟಂತ ಸಂದರ್ಭದಲ್ಲಿ ಒಂದ್ ಕಡೆ ಮಂಡ್ಯ ಜಿಲ್ಲೆಗೂ ಕೂಡ ಅವ್ರ ಸಮಯವನ್ನ ಮೀಸಲಿಡಬೇಕಾಗ್ತದೆ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ. ಅಷ್ಟೇ ಅಲ್ಲ, ಇವತ್ತು ಪಕ್ಷದ ಸಂಘಟನೆಗೆ ಮುಂಚೂಣಿಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರೇ ಹಲವಾರು ಸಭೆಗಳನ್ನ ಕರೀತಾ ಇದ್ದಾರೆ. ಹಾಗಾಗಿ ನಾನು ಈ ವೇದಿಕೆ ಮೇಲೆ ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಚುನಾವಣೆಯ ಗೆಲುವು ಸೋಲು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಅದನ್ನ ಸಮಚಿತ್ತವಾಗಿ ತಗೊಂಡು ಮುನ್ನುಗ್ಗಬೇಕಾಗ್ತದೆ. ನನಗೆ ಇರ್ತಕ್ಕಂಥದ್ದು ಒಂದೇ, ಪ್ರಾದೇಶಿಕ ಪಕ್ಷವನ್ನ ಕಟ್ತಕ್ಕಂಥದ್ದು ಬಹಳ ಕಷ್ಟ ಇದೆ. ತಾವು ನೋಡಿದ್ದೀರಿ, ಇವತ್ತು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಜನ ಹಿರಿಯರು ಪಕ್ಷವನ್ನ, ಪ್ರಾದೇಶಿಕ ಪಕ್ಷವನ್ನ ಕಟ್ಲಿಕ್ಕೆ ಹೋಗಿದ್ದಾರೆ. ಆದ್ರೆ ಅಂತ ಯಶಸ್ಸು ಯಾರಿಗೂ ಕೂಡ ದೊರಕಿಲ್ಲ. ಆದ್ರೆ ಇವತ್ತು Janata Dal ಪಕ್ಷ ಸನ್ಮಾನ್ಯ ದೇವೇಗೌಡರು ಸಾಹೇಬರ ರೈತ ಪರವಾದಂತ ಒಂದು ಚಿಂತನೆ, ಒಂದು ಕಾಳಜಿಯೊಂದಿಗೆ ಈ ಪಕ್ಷ ದೀರ್ಘಕಾಲ ಇವತ್ತು ಉಳಿದಿದೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಹಳ್ಳಿಯ ಜನತೆ, ರೈತರು, ಯುವಕರು, ನಮ್ಮ ತಾಯಂದ್ರ ಒಂದು ಆಶೀರ್ವಾದ, ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ನಮ್ಮ ಕ್ಷೇತ್ರದ ಜನತೆಯ ಒಂದು ಪ್ರೀತಿ ವಿಶ್ವಾಸವೇ ಕಾರಣ ಅಂತಕ್ಕಂಥದ್ದನ್ನ ನಾನು ಬಯಸಿದ್ದೇನೆ. nikhil kumaraswamy ಚುನಾವಣೆಯಲ್ಲಿ ಸೋತಿರ್ಬೋದು, ನಾನು ಚುನಾವಣೆಗೆ ನಿಲ್ಲಬೇಕು ಅಂತಕ್ಕಂಥದ್ದು ಎಂದೂ ಕೂಡ ಬಯಸಿರ್ಲಿಲ್ಲ. ಸಾರಾ ಮಹೇಶ್ ಅಣ್ಣ ಅವರು ಸಾಕ್ಷಿ ಇದ್ದಾರೆ, ಪುಟ್ಟರಾಜಣ್ಣ ಅವರು ಇಲ್ಲೇ ಕೂತಿದ್ದಾರೆ, ಶ್ರೀಕಂಠೇಗೌಡರು ಮಂಡ್ಯ ಜಿಲ್ಲೆ ಮತ್ತೊಬ್ಬರು ನಾಯಕರು ಕೂತಿದ್ದಾರೆ, ಅಂದಾನಿ ಸಾಹೇಬರು ಇದ್ದಾರೆ. ಬಹುಶಃ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಪಕ್ಷದ ಕಾರ್ಯಕರ್ತರ ಸಭೆ ನಡೀತು. ಆ ಸಮಯದಲ್ಲಿ ಕಾರ್ಯಕರ್ತರುಗಳ ಒಂದು ಒತ್ತಡ ಏನು, ಕಳೆದ ಹತ್ತೊಂಬತ್ತರ ಒಂದು ಚುನಾವಣೆಯ ಫಲಿತಾಂಶ ಯಾವ್ಯಾವ ರೀತಿ ರಾಜಕೀಯದ ಷಡ್ಯಂತ್ರಗಳಾಯ್ತು ಅಂತಕ್ಕಂಥದ್ದು ಇತಿಹಾಸ, ಅದರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಆದ್ರೆ ಒಂದು nikhil kumaraswamy ಮೂಲಕನೇ ಉತ್ತರ ಕೊಡಬೇಕು ಅಂತಕ್ಕಂಥದ್ದನ್ನ ಹೇಳಿದ್ರು. ಆದ್ರೆ ಅವತ್ತು ಕೂಡ ನಾನು ಕಾಲ್ ಕಟ್ಟಿ ಹೇಳಿದೆ ನಮ್ಮ ನಾಯಕರುಗಳಿಗೆ, ದಯಮಾಡಿ ಬೇಡ, ನನಗೆ ವಯಸ್ಸಿದೆ, ಈಗಲೇ ಚುನಾವಣೆ ನಿಲ್ಬೇಕು ಅಂತಕ್ಕಂಥದ್ದಲ್ಲ. ನಾನು ಇಡೀ ರಾಜ್ಯದಲ್ಲಿ ಇವತ್ತು ಯುವಕರಿಗೆ ಒಂದು ಧ್ವನಿಯಾಗಿ ಕೆಲಸ ಮಾಡಬೇಕು, ರೈತರ ಪರವಾಗಿ ಒಂದು ಧ್ವನಿಯಾಗಿ ಕೆಲಸ ಮಾಡಬೇಕು, ನಾಡಿನ ಮಹಿಳೆಯರ ಪರವಾಗಿ ಒಂದು ಧ್ವನಿಯಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ಆಶಾಭಾವನೆಯನ್ನ ಇಟ್ಕೊಂಡಿದ್ದೇನೆ. ದಯಮಾಡಿ ನನ್ನನ್ನು ಒತ್ತಾಯ ಮಾಡಬೇಡಿ ಅಂತಕ್ಕಂಥದ್ದು ಹೇಳಿದ ನಂತರ ಸನ್ಮಾನ್ಯ ಕುಮಾರಣ್ಣವರೇ ನಿಲ್ಲಬೇಕು ಅಂತಕ್ಕಂಥದ್ದು ಅಂತಿಮವಾಗಿ ಕಾರ್ಯಕರ್ತರುಗಳ ಒತ್ತಡ ಹಾಗೂ ನಿರ್ಧಾರ ಆಗಿತ್ತು. ಯಾಕಿದ್ರೆ ಹೇಳ್ತಾ ಇದ್ದೀನಿ ಅಂದ್ರೆ, ಚನ್ನಪಟ್ಟಣದ ಚುನಾವಣೆ ನನ್ನ ಪಾಲಿಗೆ ಅತ್ಯಂತ ಅನಿರೀಕ್ಷಿತವಾದಂಥ ಬೆಳವಣಿಗೆ. ನಾನು ಚುನಾವಣೆಯಲ್ಲಿ ನಿಲ್ಲೇಬೇಕು ಅಂತಕ್ಕಂಥದ್ದು ಇದ್ದಿದ್ರೆ, ನಾನು ಯಾವಾಗ ಕುಮಾರಣ್ಣವರು ಲೋಕಸಭೆಗೆ ಹೋಗಿ ನೀವೆಲ್ಲ ನಿಮ್ಮ ಆಶೀರ್ವಾದದಿಂದ ಆಯ್ಕೆಯಾದ್ರು, ಬಹುಶಃ ಅವತ್ತೇ ನಾನು ಒಳಸಂಚು ರೂಪಿಸಿ ಕೆಲಸ ಶುರು ಹಚ್ಕೊಬಿಡ್ತಾ ಇದ್ದೆ. ಆದ್ರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಕೆಲವೊಂದಷ್ಟು ರಾಜಕೀಯ ವಿದ್ಯಮಾನಗಳು, ಬೆಳವಣಿಗೆಗಳು ಇವೆಲ್ಲವೂ ಕೂಡ ಕೊನೆಯ ಕಾಲಘಟ್ಟದಲ್ಲಿ ನಡೀತು. ಹಾಗಾಗಿ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಕಾರ್ಯಕರ್ತರ ಭಾವನೆಗೆ ಬೆಲೆ ಕೊಡಬೇಕು. ಯಾವ ಕಾರಣಕ್ಕೂ ಕಾರ್ಯಕರ್ತರ ಭಾವನೆಗೆ ಧಕ್ಕೆ ಉಂಟಾಗಬಾರ್ದು. ಪಕ್ಷಕ್ಕೆ ಒಂದು ಗೌರವ ತಗೊಂಡ್ಬರ್ಬೇಕು. ಜೊತೆಯಲ್ಲಿ ಪಕ್ಷದ ವರಿಷ್ಠರು ಹೇಳಿದಂತ ಒಂದು ಮಾತು ಕಾರ್ಯಕರ್ತರ ಮುಂದೆ ಬಹುಶಃ ನನ್ನ ಹೃದಯಕ್ಕೆ ಬಹಳ ಹತ್ತಿರವಾಗಿ ನಾಟಿತು. ಹಾಗಾಗಿ ಕೊನೆಯ ಹಂತದಲ್ಲಿ ನನ್ನ ತೀರ್ಮಾನವನ್ನು ಬದಲಾವಣೆ ಮಾಡ್ಕೊಂಡೆ. ಇಲ್ಲ ಅಂದಿದ್ರೆ ಯಾರಾದ್ರೂ ಸಾಮಾನ್ಯ ಕಾರ್ಯಕರ್ತರಿಗೆ ಈ ಪಕ್ಷದಲ್ಲಿ ಅಂತಿಮವಾಗಿ ಏನಾದ್ರೂ ಚುನಾವಣೆ ನಿಲ್ತಕ್ಕಂಥದಕ್ಕೆ ಅವಕಾಶ ಇದ್ರೆ ಮಾಡ್ಕೊಳ್ಳೋಣ, ನಾನೇ ಚುನಾವಣೆ ನಿಂತು ಮಾಡ್ತೇನೆ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣ ಅವರ ನಾಯಕತ್ವದ ಅಡಿ ಅಂತಕ್ಕಂಥದನ್ನ ನಾವೆಲ್ಲ ಭಾವಿಸಿದ್ವು. ಆದ್ರೂ ಕೂಡ ಚನ್ನಪಟ್ಟಣ ತಾಲೂಕಿಗೆ ಸಾಕಷ್ಟು ಜನ ಸ್ವಯಂ ಪ್ರೇರಿತರಾಗಿ ಸ್ವಇಚ್ಛೆಯಿಂದ ತಾವೆಲ್ಲ ತುಂಬಾ ಜನ ಕೆ ಆರ್ ನಗರದಿಂದಲೂ ಬಂದಿದ್ರಣ್ಣ. ತಾವೆಲ್ಲರೂ ಹಲವಾರು ಇಡೀ ರಾಜ್ಯಾದ್ಯಂತ ಉತ್ತರ ಕರ್ನಾಟಕದಿಂದ, ಹಳೆ ಮೈಸೂರು ಪ್ರಾಂತ್ಯದ ಹಲವಾರು ತಾಲೂಕುಗಳಿಂದ ಒಬ್ಬ ಯುವಕನ ಪರವಾಗಿ ಬಂದಿದ್ರಿ, ಚುನಾವಣೆಯಲ್ಲಿ ಕೆಲಸ ಮಾಡಿದ್ದೀರಿ, ದುಡ್ದಿದ್ದೀರಿ. ನಿಮ್ಮ ಶ್ರಮಕ್ಕೆ, ನಿಮ್ಮ ಪ್ರಾಮಾಣಿಕತೆಗೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಕೊನೆಗೆ ಒಂದೇ ಮಾತು ಹೇಳ್ತೇನೆ, ಪ್ರಾದೇಶಿಕ ಪಕ್ಷ ಉಳಿಬೇಕು. ಪ್ರಾದೇಶಿಕ ಪಕ್ಷ ಉಳಿಬೇಕಾಗಿರ್ತಕ್ಕಂಥದ್ದು ರಾಜ್ಯದ ಏಳೂವರೆ ಕೋಟಿ ಜನತೆಯ ಒಂದು ಹಿತಾಸಕ್ತಿ ಕಾಪಾಡ್ತಕ್ಕಂಥ ದೃಷ್ಟಿಯಲ್ಲಿ ಹೊರತುಪಡಿಸಿ ಬೇರೆ ಇನ್ಯಾವುದು ಉದ್ದೇಶಕ್ಕೋಸ್ಕರ ಅಲ್ಲ. ಹಾಗಾಗಿ ನಿಮ್ಮ ಜೊತೆಯಲ್ಲಿ ನಾನು ಇರ್ತೇನೆ. ಒಬ್ಬ ಕಾರ್ಯಕರ್ತ ಆಗಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಕಷ್ಟ ಸುಖದಲ್ಲಿ ಕಟ್ಟ ಕಡೆಯ ಕಾರ್ಯಕರ್ತನ ಇವತ್ತು ಗುರುತಿಸಿ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆಯ ಆಶೀರ್ವಾದ ದೊರಕದಂತ ಸಂದರ್ಭದಲ್ಲಿ ನಿಮ್ಮೆಲ್ರಿಗೂ ಒಂದು ಅಧಿಕಾರವನ್ನ ಕೊಡಿಸ್ಬೇಕು ಅಂತಕ್ಕಂಥದ್ದು ಅಷ್ಟೇ ನಿಖಿಲ್ ಕುಮಾರಸ್ವಾಮಿಯ ದೃಢ ಸಂಕಲ್ಪ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈಗಾಗಲೇ ಸಮಯ ಎರಡು ಕಾಲು ಗಂಟೆ ಆಗಿದೆ. ಸನ್ಮಾನ್ಯ ಸಾರಾ ಮಹೇಶ್ ಅಣ್ಣ ಅವರು ನಮಗೆ ದೀರ್ಘಕಾಲ ಕಾಲು ಗಂಟೆ ಮಾತನಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಬಹಳ ತಾಳ್ಮೆಯಿಂದ ಕೂತಿದ್ದೀರಿ. ಈಗ ಕೇಂದ್ರದ ಸಚಿವರು, ರಾಜ್ಯ ಕಂಡಂತ ಅಪರೂಪದ ವ್ಯಕ್ತಿತ್ವ ಮಾಡ್ತೀವಣ್ಣ ಮಾಡ್ತೀವಣ್ಣ ಅದು ಎರಡೂ ಕಡೆಯಿಂದ ಸಾಕಾರ ಆಗ್ಬೇಕಣ್ಣ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಕಡೆಯಿಂದ ಕೂತು ಸಮ್ಮಿಲನ ಆಗಿ ಇವೆಲ್ಲವೂ ಕೂಡ ಬಗೆಹರಿಸ್ತೇವೆ. ಹಾಗಾಗಿ ಸನ್ಮಾನ್ಯ ಶ್ರೀ ಕುಮಾರಣ್ಣವರು ನಿಮ್ಮ ಪ್ರೀತಿಯ ಮನೆ ಮಗ ಮಾತನಾಡ್ತಾರೆ ಅಂತಕ್ಕಂಥದ್ದನ್ನ ಹೇಳ್ತಾ, ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ತಾಲೂಕಿನ ಜನತೆಗೆ ನಿಮ್ಮ ಪಾದಗಳಿಗೆ ಶಿರಸ ವಹಿಸಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ.
ಪ್ರೀತಿಯ.